ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇನ್ನೊಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದಾರೆ, ಸೊ ಇಲ್ಲಿ ಕಿಚ್ಚ ಸುದೀಪ್ ಅವರು ಉಸ್ತುವಾರಿಗಳಿಗೆ ಜೊತೆಗೆ ಸೊ ಅಶ್ವಿನಿ ಅವರಿಗೆ ಅಗೇನ್ ಕ್ಲಾಸ್ ತಗೊಂತ ಇದ್ದಾರೆ. ಕಾರಣ ಏನು ಅಂತಂದ್ರೆ, ಉಸ್ತುವಾರಿಗಳಿಗೆ ಆ ಒಂದು ಏನು ಟಾಸ್ಕ್ ನಡೀತಲ್ಲ, ಸೊ ಡ್ರಮ್ ಟಾಸ್ಕು, ಸೊ ಅದರಲ್ಲಿ ಎಲ್ಲೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಸೊ ರೂಲ್ಸ್ಗಳು ಅಂತ ಬಂದಾಗ ಮೇ ಬಿ ಅದ್ರ ಬಗ್ಗೆ ಒಂದು ಕ್ಲಾಸ್ ತಗೊಂತಿದ್ದಾರೆ. ಜೊತೆಗೆ ಸೊ ಅಲ್ಲಿ ನಮ್ಮ ಅಶ್ವಿನಿ ಅವರು ಸೊ ಊಟ ಬಿಟ್ಟಿದ್ದಕ್ಕೆ ಅದು ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ರೀತಿಯಲ್ಲಿ ಏನಾದರೂ ನೀವು ಮಾಡೋಕ್ಕೆ ಟ್ರೈ ಮಾಡಿದ್ರೆ ಅನ್ನೋ ರೀತಿಯಲ್ಲಿ ಆಗಿರ್ಬೋದು. ಆಮೇಲೆ ಬೇರೆ ಸ್ಪರ್ಧಿಗಳು ಏನೇನು ಇದ್ದಾರೆ, ಸೊ ಅವ್ರ ಕಡೆಯಿಂದ ಸಾರಿ ಕೇಳಿಸ್ಕೊಳ್ಳುವಂಥದ್ದು, ಅದು ಗಿಲ್ಲಿ ಕಡೆಯಿಂದ ಆಗಿರ್ಬೋದು ಅಥವಾ ಸೊ ರಘು ಕಡೆಯಿಂದ ಸಾರಿ ಕೇಳಿಸ್ಕೊಬೇಕು ಅಂತ ಏನಾದರೂ ಊಟ ಬಿಟ್ರ ಅನ್ನೋವಂಥದ್ದು ಕೂಡ, ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡಿದ್ರ ಅನ್ನುವಂಥದ್ದು ಕೂಡ ಪ್ರಶ್ನೆಗಳು ಬರ್ತಾ ಇದೆ. ಆಮೇಲೆ ನೀವು ಊಟ ಬಿಟ್ರಿ, ಬಟ್ ನಿಮ್ಮ ಒಂದು ನಿಮಗೋಸ್ಕರ ಸೊ ಯಾರು ಊಟ ಬಿಟ್ಟರು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಬರ್ತಿರುವಂಥದ್ದು. ಸೊ ಇಲ್ಲಿ ಕೆಲವರಿಗೆ ಕೆಲವೊಂದು ತಿಳುವಳಿಕೆಗಳನ್ನ ಹೇಳುವಂಥ ವಿಚಾರವಾಗಿ ಸೊ ಇಲ್ಲಿ ನಾನಿವತ್ತು ಯಾವುದೇ ರೀತಿಯಲ್ಲಿ ಇಟ್ಟು ಮಾತಾಡಲ್ಲ, ಮುಖದ ಮೇಲೆ ಹೊಡೆದಂಗೆ ಮಾತಾಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಸುದೀಪ್ ಸರ್ ಇವತ್ತೇನೋ ಮುಖದ ಮೇಲೆಲ್ಲ ಹೊಡೆದಂಗೆ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ನೋಡೋಣ ಸೊ ಎಪಿಸೋಡಲ್ಲಿ ಯಾವ ರೀತಿಯಲ್ಲಿ ಮುಖದ ಮೇಲೆ ಹೊಡೆದಂಗೆ ಇರುತ್ತೆ ಅಂತ. ಸೊ ನಾರ್ಮಲಿ ಪ್ರೋಮೋದಲ್ಲಿ ಸ್ವಲ್ಪ ಜಾಸ್ತಿ ಹೈಪ್ ಕೊಟ್ಟಿರ್ತಾರೆ, ಆ್ಯಂಡ್ ಎಪಿಸೋಡ್ ಅಂತ ಬಂದಾಗ ನಾರ್ಮಲ್ ಆಗೇ ಮಾತಾಡುವಂಥದ್ದು. ಸೊ ಆ ಥರದ್ದೆಲ್ಲ ಮುಖದ ಮೇಲೆ ಹೊಡೆದಂಗೆ ಅದು ಇದು ಏನು ರೋಷಾವೇಶ ಇರಲ್ಲ, ಜಸ್ಟ್ ಇದು ಪ್ರೋಮೋದಲ್ಲಿ ಮಾತ್ರ ಕಾಣಿಸುತ್ತೆ. ಸೊ ನೋಡೋಣ ಈ ಪ್ರೋಮೋದಲ್ಲಿ ಹೇಳಿರುವಂಥ ವಿಚಾರ ಅಂತಂದ್ರೆ, ಒಂದು ಟಾಸ್ಕ್ ಅಂತ ಬರುತ್ತೆ. ಸೊ ಅದರಲ್ಲಿ ಉಸ್ತುವಾರಿಯಾಗಿ ಸರಿಯಾಗಿ ನಿಭಾಯಿಸಿದ್ರ ಅಂತ ಕೇಳ್ತಾರೆ. ಆ್ಯಂಡ್ ಖಂಡಿತವಾಗ್ಲೂ ಅದೇ ಟಾಸ್ಕ್ ಬಗ್ಗೆ ಮಾತಾಡ್ತಿದ್ದಾರೆ. ಯಾವುದು ಅಂತಂದ್ರೆ ಡ್ರಮ್ ಟಾಸ್ಕಲ್ಲಿ ಕೆಲವೊಂದು ರೂಲ್ಸ್ಗಳಂತ ಬಂದಾಗ ಅವ್ರಿಗೆ ಬಂದಂಗೆ ಏನೋ ಮೇ ಬಿ ತಿಳಿಸ್ಕೊಂಡಿದ್ದಾಗಿರ್ಬೋದು. ಜೊತೆಗೆ ಈ ಊರು ಉಸ್ತುವಾರಿಗಳಾದಂಥವ್ರನ್ನೇ ಕಿತ್ತಾಡ್ಲಿಕ್ಕೆ ಶುರು ಮಾಡ್ತಾರೆ ಪರ್ಸನಲ್ ಪ್ರಾಬ್ಲಮ್ಗಳಿಂದ. ಸೊ ಅದು ಎಲ್ಲೋ ಉಸ್ತುವಾರಿಗಳು ಉಸ್ತುವಾರಿಯಾಗಿ ಸರಿಯಾಗಿ ಮಾಡಲಿಲ್ಲ. ಆಮೇಲೆ ಅವ್ರವ್ರ ಒಂದು ಟೀಮ್ ಬಗ್ಗೆನೇ ಜಾಸ್ತಿ ಗಮನ ಹರಿಸಬೇಕಾಗಿತ್ತೇ ಹೊರತು ಸೊ ಬೇರೆ ಅಪೋಸಿಟ್ ತಂಡದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆನೇ ಜಾಸ್ತಿ ತಲೆ ಕೆಡಿಸ್ಕೊಂಡ್ರು. ಕೆಲವು ಕಡೆಗೆ ರೂಲ್ಸ್ಗಳನ್ನ ಫಾಲೋ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಅದೆಲ್ಲ ಬಿಗ್ ಬಾಸ್ ಅವ್ರ ಮಧ್ಯೆ ಪ್ರವೇಶ ಮಾಡಿ ಹೇಳುವಂಥದ್ದಾಯ್ತು. ರೂಲ್ಸ್ ಬುಕ್ ಕರೆಕ್ಟಾಗಿ ಓದ್ಕೊಳ್ಳಿಲ್ಲ, ಅದ್ರ ಬಗ್ಗೆ ಪ್ರಶ್ನೆಗಳು ಎತ್ತಿದ್ರೆ. ಆಮೇಲೆ ಇಲ್ಲಿ ಸಡನ್ ಆಗಿ ರಘು ಹೇಳುವಂಥದ್ದು ಏನಂತಂದ್ರೆ, ಉಸ್ತುವಾರಿ ಅಂತಂದ್ರೆ ಅವ್ರಿಗೆ ಏನೋ ಅಂತಾನೆ ಅರ್ಥ ಆಗಿಲ್ಲ ಸರ್ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ ರಘು ಅವರು. ಯಾಕೆ ನಿಮಗೆ ಕಣ್ಣಿಗೆ ಕಾಣಿಸಲ್ವಾ, ಸೊ ಅಲ್ಲಿ ರೂಲ್ಸ್ ಬುಕ್ ಇತ್ತು ಓದ್ಕೊಳ್ಳಿಕ್ಕೆ ಆಗ್ಲಿಲ್ಲವಾ ಅನ್ನೋ ರೀತಿಯಲ್ಲಿ ಕೂಡ ಹೇಳ್ತಿರುವಂಥದ್ದು. ಇದು ಮನೆಯಲ್ಲಿ ಅದೊಂದು ಪ್ರಾಬ್ಲಮ್ ಇದೆ, ಅಂದ್ರೆ ಅವ್ರವ್ರ ರೆಸ್ಪಾನ್ಸಿಬಿಲಿಟಿ ಅಷ್ಟೇ ನೋಡ್ಕೊಂತಾರೆ, ಉಸ್ತುವಾರಿ ಆದಂಥವ್ರು ಮಾತ್ರ ನೋಡ್ಕೊಬೇಕು ರೂಲ್ಸ್ಗಳನ್ನು ಅನ್ನುವಂಥದ್ದು ಮಾತ್ರ. ಬಟ್ ಇವರು ಕೂಡ ನೋಡ್ಕೋಬೋದು, ಅದೇನು ಯಾರೇನು ಕಾಸು ಕೊಡಬೇಕು ಅಂತ ಅನ್ನೋದಿಲ್ಲ ಅಥವಾ ಅದಕ್ಕೆ ಏನು ನೋಡಬಾರ್ದು ಅಂತಿಲ್ಲ. ರೂಲ್ಸ್ ಬುಕ್ ಇವರು ಕೂಡ ಓದ್ಕೋಬೋದಾಗಿತ್ತು. ಅವ್ರ ಟೀಮಲ್ಲಿ ಯಾರು ಸಪೋರ್ಟ್ ಮಾಡ್ತಿದ್ರು ಅವರಾದ್ರೂ ಅಟ್ಲೀಸ್ಟ್ ನೋಡ್ಕೊಂಡು ಸೊ ಡ್ರಮ್ನ ಹಿಂಗೆ ಹಿಡ್ಕೊಬೇಕಾಗಿತ್ತು, ಹಿಂಗೆ ಹಿಡ್ಕೋಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ಬೋದಾಗಿತ್ತು. ನಾನು ಅವತ್ತೇ ಹೇಳಿದೆ ನಿಮ್ಗೆ ಏನಂತಂದರೆ, ರೂಲ್ ಬುಕ್ಕಲ್ಲಿ ಏನೇನಿದೆ ನಮಗೆ ಗೊತ್ತಿಲ್ಲ, ಬಟ್ ರೂಲ್ ಬುಕ್ಕಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿಲ್ಲ. ಸೊ ಡ್ರಮ್ನ ಯಾವ ರೀತಿ ನಡ್ಕೊಬೇಕು ಅನ್ನೋಂಥದ್ದು ನಾವು ಹೇಳಿದೆ. ಬಟ್ ಅಲ್ಲಿ ಒಂದು ಕ್ಲಿಯರ್ ಆಗಿರೋದು ಏನಂತಂದರೆ, ಬಿಗ್ ಬಾಸ್ ಇನ್ವಾಲ್ವ್ ಆಗೋ ರೇಂಜ್ಗೆ ಸೊ ಬಿಗ್ ಬಾಸ್ ಅಲ್ಲಿ ಈ ಒಂದು ಆ ಟಾಸ್ಕಲ್ಲಿ ಉಸ್ತುವಾರಿಗಳು ಮಾಡಿದ್ದಾರೆ ಅಂತ ಎಷ್ಟು ಕೆಟ್ಟ ರೀತಿಯಲ್ಲಿ ಉಸ್ತುವಾರಿ ಮಾಡಿದ್ದಾರೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಜೊತೆಗೆ ಪರ್ಸನಲ್ ಗ್ರಜಸ್ಗಳನ್ನ ಇಟ್ಕೊಂಡು ಸೊ ಅಲ್ಲಿ ಕಿತ್ತಾಟಗಳನ್ನ ಸ್ಟಾರ್ಟ್ ಮಾಡ್ಕೊತಾರೆ. ಅದು ಉಸ್ತುವಾರಿಯಾಗಿ ಮಾಡುವಂಥ ಲಕ್ಷಣಗಳಲ್ಲ ಅಂತಲೇ ಹೇಳಬೇಕು. ಇದ್ರ ಜೊತೆಗೆ ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ಗೆ ಸೊ ಚಪ್ಪಾಳೆ ಹೊಡಿಲ್ಲ ಅಥವಾ ಸೆಲ್ಯೂಟ್ ಹೊಡಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಮೇ ಬಿ ಅದೇ ಅಂಡರ್ಸ್ಟ್ಯಾಂಡಿಂಗ್ ಅಂತ ಅನ್ಸುತ್ತೆ. ಸೊ ಟಾಸ್ಕ್ ಮಧ್ಯದಲ್ಲಿ ಏನಾದರೂ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರೇನೋ ಅಥವಾ ಅದು ಬಿಟ್ಟು ಏನಾದರೂ ಹೊರಗಡೆ ಏನಾದರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರ ಬೇರೆ ಯಾವುದಾದ್ರೂ ವಿಚಾರದಲ್ಲಿ ಅನ್ನೋದು ಕೂಡ ಎಪಿಸೋಡ್ ನೋಡೋದಾಗಲೇ ಗೊತ್ತಾಗುವಂಥದ್ದು. ಓಕೆ, ಅಂಡ್ ಇದಾದ್ಮೇಲೆ ಇನ್ನೊಂದು ಕಡೆಗೆ ಊಟ ಬಿಟ್ಟು ಸಾರಿ ಕೇಳಿಸ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ಬೇರೆ ಬರ್ತಾ ಇದೆ. ಅದೇ ಸೊ ಎರಡು ಸಾರಿ ಅಲ್ಲಿ ಜಾನ್ವಿ ಬಂದು ಕೇಳ್ತಾರೆ, ಒಂದು ರಘು ಅವ್ರು ಕೇಳ್ತಾರೆ, ಇನ್ನೊಂದು ಅಲ್ಲಿ ನಮ್ಮ ಯಾರು ಗಿಲ್ಲಿ ಅವ್ರಿಗೆ ಬಂದು ಕೇಳಿ ಸೊ ಅಲ್ಲಿ ಸಾರಿ ಕೇಳೋ ರೀತಿಯಲ್ಲಿ ಜಾನ್ವಿ ಹೇಳುವಂಥದ್ದು. ಅದನ್ನು ಅಶ್ವಿನಿ ಅವ್ರು ಏನಾದರೂ ಹೇಳಿ ಕಳಿಸಿದ್ರ ಅಥವಾ ಅವ್ರು ಮುಂಚೆ ಇಬ್ಬರು ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀರಾ, ನಾನು ಊಟ ಬಿಡ್ತೀನಿ ಅವ್ರು ಬಂದು ಸಾರಿ ಕೇಳಿ ಅನ್ನುವಂಥದ್ದಾಗಿರ್ಬೋದು, ಅಥವಾ ಸಾರಿ ನೀವು ಊಟ ಬಿಡಿ ಸೊ ನಾನು ಸಾರಿ ಕೇಳಿಸ್ತೀನಿ ಅನ್ನುವಂಥದ್ದು ಜಾನ್ವಿ ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ರ ಅನ್ನುವಂಥದ್ದು ಪ್ರಶ್ನೆ ಉಟ್ಕೊಳ್ಳುತ್ತೆ. ಸೊ ಸುದೀಪ್ ಸರ್ ಈ ಸ್ಟೇಟ್ಮೆಂಟ್ ನೋಡ್ತಾ ಇದೆ. ಓಕೆ, ಯಾಕಂದ್ರೆ ಊಟ ಬಿಟ್ಟಿದ್ದು ಕೂಡ ಒಂದು ರೀತಿಯಲ್ಲಿ ಅಲ್ಲಿ ಸುದೀಪ್ ಸರ್ ಹೇಳುವಂಥದ್ದು ಏನಂದ್ರೆ ಊಟ ಬಿಟ್ಕೊಂಡು ಕುತ್ಕೊಳ್ಳೋದು ಒಂದು ಎಮೋಷನಲ್ ಬ್ಲ್ಯಾಕ್ ಮೇಲ್ ಆಗುತ್ತಾ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದರೆ ಅದೇ ಇವಾಗ ಬ್ಲ್ಯಾಕ್ ಮೇಲ್ ಮಾಡೋ ರೀತಿಯಲ್ಲಿ ಅನ್ಸುತ್ತೆ ಅದು ಬಿಗ್ ಬಾಸ್ಗಾದ್ರೆ ಆಗಿರ್ಬೋದು ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ. ಸೊ ಊಟ ಬಿಡುವಂಥದ್ದು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಅಂತಲೇ ಅನ್ಸುತ್ತೆ. ಯಾಕಂತಂದ್ರೆ ಊಟ ಬಿಡುವಂಥದ್ದಕ್ಕೆ ಅರ್ಥನೇ ಇಲ್ಲ ಅಲ್ಲಿ, ಯಾಕಂದ್ರೆ ಯಾರು ಕೂಡ ಊಟ ಬಿಡುವಂಥದ್ದು ಏನೂ ಮಾಡಿರಲಿಲ್ಲ ಅಲ್ಲಿ. ಸೊ ಊಟ ಬಿಡುವಂಥದ್ದು ಜಸ್ಟ್ ಬ್ಲ್ಯಾಕ್ ಮೇಲ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಎಮೋಷನಲ್ ಆಗಿ ಮಾಡಿದ್ರು ಅಂತಾನೆ ಅನ್ಸೋವಂಥದ್ದು. ಅದ್ರ ಜೊತೆಗೆ ಅಶ್ವಿನಿಗೋಸ್ಕರ ಅಲ್ಲಿ ಯಾರು ಕೂಡ ಊಟ ಬಿಡಲಿಲ್ಲ ಅನ್ನೋ ರೀತಿಯಲ್ಲಿ ಬಂತು. ಅಶ್ವಿನಿ ಏನೋ ಊಟ ಬಿಟ್ಟರು, ಬಟ್ ನಿಮಗೋಸ್ಕರ ಯಾರು ಊಟ ಬಿಟ್ಟರು ಅನ್ನೋವಂಥ ಪ್ರಶ್ನೆ ಬರುತ್ತೆ. Because ಅಲ್ಲಿ ಎಲ್ಲರೂ ಕೂಡ ಊಟ ಮಾಡಿದ್ರು, ಯಾರು ಧನು ಆದ್ರೂ ಆಗಿರ್ಬೋದು, ಅಭಿ ಆದ್ರೂ ಆಗಿರ್ಬೋದು, ಯಾರು ಊಟ ಬಿಟ್ಟರು, ಯಾರಿಗೆ ಯಾರು ಕೂಡ ಊಟ ಬಿಡಲ್ಲ. ಸೊ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಏನಕ್ಕೆ ಊಟ ಬಿಟ್ರಿ ಅನ್ನುವಂಥದ್ದು ಸಿಲ್ಲಿ ವಿಚಾರ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಇದೆಲ್ಲ ಆದ್ಮೇಲೆ ಇವತ್ತು ನಾನು ಎಲ್ಲ ಮುಖದ ಮೇಲೆ ಹೊಡೆದಂಗೆ ಮಾತಾಡ್ತೀನಿ, ಹೇಳ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಇಷ್ಟು ಖಡಕ್ಕಾಗೆಲ್ಲ ಮಾತಾಡ್ತಿದ್ದಾರೆ, ಬಟ್ ಎಪಿಸೋಡ್ ಅಂತ ನೋಡಿದಾಗಲೇ ಗೊತ್ತಾಗುವಂಥದ್ದು ಏನೇನು ಮಾತಾಡಿದ್ರೆ ಏನೇನು ಮಾತಾಡಿಲ್ಲ ಅನ್ನುವಂಥದ್ದು. ಓಕೆ, ಸೊ ಸದ್ಯಕ್ಕೆ ಈ ಪ್ರೋಮೋದಲ್ಲಿ ಇದ್ದಂಥ ವಿಷಯ ಇಷ್ಟು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.